ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಮ್ಯಾ. ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ದಂಗಲ್. ಅಂದು ಶತ್ರುಗಳಾದವರು ಇಂದು ಮಿತ್ರರು. ಅಂದು ಹೆಗಲೆ ಮೇಲೆ ಕೈ ಹಾಕಿದವರ ನಡುವೆ ಇಂದು ಹಗೆತನ. ಕತ್ತಿ ಮಣಿಸಲು ಕತ್ತಿ ಮಸೆಯುತ್ತಿರುವ ಜಾರಕಿಹೊಳಿ ಬ್ರದರ್ಸ್. ವಿದ್ಯುತ್ ಸಹಕಾರಿ ಸಂಘದ ರಣರಂಗದ ಸೋಲಿನ ಸೇಡಿಗೆ ನಿಂತ್ರ ಸಾಹುಕಾರರು. ಬೆಳಗಾವಿಯಲ್ಲಿ ಅಸಲಿ ಪಾಲಿಟಿಕ್ಸ್ ನಡೆಯೋದು ಹೇಗೆ? ದೋಸ್ತಿ ದುಶ್ಮನ್ ಆಗಿದ್ದೇಕೆ? ದುಶ್ಮನ್ ದೋಸ್ತ್ ಆಗಿದ್ದು ಹೇಗೆ? ಇದೆ ಈ ಹೊತ್ತಿನ ವಿಶೇಷ. ಬೆಳಗಾವಿ ಬಾಹುಬಲಿ ಯಾರು? ರಾಜಕಾರಣದಲ್ಲಿ ಒಂದು ಸೂತ್ರವಿದೆ. ಇಲ್ಲಿ ಯಾರು ಯಾರಿಗೂ ಶತ್ರುಗಳಲ್ಲ, ಯಾರು ಯಾರಿಗೂ ಕಾಯ ಮಿತ್ರರಂತೂ ಅಲ್ವೇ ಅಲ್ಲ ಅಂತ ಆ ಮಾತು ಅಕ್ಷರಶಃ ಪಾಲನೆಯಾಗೋದು ಬೆಳಗಾವಿ ರಾಜಕಾರಣದಲ್ಲಿ. ಅಲ್ಲಿ ಪಾಲಿಟಿಕ್ಸ್ ಅಷ್ಟು ಬೇಗ ಯಾರಿಗೂ ಒಂದೇ ವಾಕ್ಯದಲ್ಲಿ ಉತ್ತರಿಸೋದಕ್ಕೆ ಸಾಧ್ಯವಿಲ್ಲ. ಯಾವಾಗ ಯಾವ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ. ಅಲ್ಲಿ ಪಕ್ಷಕ್ಕಿಂತ ಪ್ರತಿಷ್ಠೆ, ಕುಟುಂಬದ ಹಿಡಿತ ಮಹತ್ವವನ್ನ ಪಡೆಯುತ್ತೆ. ಈಗ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿಯೂ ಕೂಡ ಅದೇ ಮಾತು ಅಸ್ತಿತ್ವಕ್ಕೆ ಬಂದಿದೆ. ಏನಾಗ್ತಾ ಇದೆ ಬೆಳಗಾವಿಯಲ್ಲಿ? ಡಿಸಿಸಿ ಬ್ಯಾಂಕ್ ದಂಗಲ್ ಮುಂದಿನ ರಾಜ್ಯ ರಾಜಕಾರಣದ ಭವಿಷ್ಯ ಬರೆಯುತ್ತಾ? ಈ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಬೆಳಗಾವಿಯ ಸಹಕಾರಿ ಬ್ಯಾಂಕ್ಗಳ ಚುನಾವಣೆಗಳಂದ್ರೆ ಅದು ಅಕ್ಷರಶಃ ಕುರುಕ್ಷೇತ್ರದ ಯುದ್ಧದ ಹಾಗೆ. ಇಲ್ಲಿ ಪಕ್ಷ ಸಿದ್ಧಾಂತಗಳಿಗಿಂತ ಕುಟುಂಬದ ಪ್ರತಿಷ್ಠೆ ಮುನ್ನೆಲೆಗೆ ಬಂದು ನಿಲ್ಲುತ್ತೆ. ಬೆಳಗಾವಿ ಎಂಬ ತಮ್ಮ ಭದ್ರಕೋಟೆ ಬೇರೆ ಯಾರ ಹಿಡಿತಕ್ಕೂ ಸಿಗಬಾರದು ಎಂಬ ಹಠ ಛಲ ಜಾರಕಿಹೊಳಿ ಕುಟುಂಬದ್ದು. ಹೀಗಾಗಿ ಮೊದಲಿನಿಂದಲೂ ಸಹಕಾರಿ ಬ್ಯಾಂಕ್ಗಳ ಹಾಗೂ ಸಂಘದ ಚುನಾವಣೆಗಳು ಲೋಕಸಭೆ, ವಿಧಾನಸಭೆ ಚುನಾವಣೆಗಿಂತಲೂ ಹೈ ವೋಲ್ಟೇಜ್ ಕದನ ಇಲ್ಲಿ ನಡೆಯುತ್ತವೆ. ಈಗ ಅಂತಹುದ್ದೇ ಒಂದು ಕದನ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಗೆ ನಡೆಯುತ್ತಿದೆ.
ಕೇವಲ ಎರಡೋ ಮೂರೋ ಅಭ್ಯರ್ಥಿಗಳನ್ನ ಗೆಲ್ಲಿಸುವಲ್ಲಿ ಮಾತ್ರ ಶಕ್ತರಾಗಿದ್ರು. ಆದ್ರೆ ಯಾವಾಗ ಉಮೇಶ್ ಕತ್ತಿ ಮೃತವಾದ್ರೋ ಸಹಕಾರಿ ಬ್ಯಾಂಕ್ಗಳ ಮೇಲೆ ಹಿಡಿತ ಸಾಧಿಸಲು ಸಾಹುಕಾರರು ಸಜ್ಜಾದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾರಕಿಹೊಳಿ ಕುಟುಂಬ ಅಣ್ಣಾ ಸಾಹೇಬ್ ಜೊಲ್ಲೆಯವರೊಂದಿಗೆ ಸೇರ್ಕೊಂಡು ರಮೇಶ್ ಕತ್ತಿಯವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ರಾಯಬಾಗದ ಅಪ್ಪ ಸಾಹೇಬ್ ಕುಲಗೇಡರನ್ನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸಿದ್ರು. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಹಾಗೂ ಹುಕ್ಕೇರಿ ವಿದ್ಯುತ್ ಬಳಕೆದಾರರ ಸಂಘದ ಸಹಕಾರದ ಮೇಲೂ ಇದೇ ರೀತಿ ಹಿಡಿತ ಸಾಧಿಸಿತು ಪ್ಯಾನೆಲ್ ಅನ್ನ ಕಣಕ್ಕೆ ಇಳಿಸಿದ್ರು. ಹದಿನೈದಕ್ಕೆ ಹದಿನೈದು ಕ್ಷೇತ್ರಗಳನ್ನ ಗೆದ್ದು ಬೆಳಗಾವಿ ಸಾಹುಕಾರರ ಎದುರೇ ಮೀಸೆ ತಿರುವಿದ್ರು. ಜಾರಕಿಹೊಳಿ ಕುಟುಂಬ ಈ ಚುನಾವಣೆಯನ್ನ ದೊಡ್ಡ ಪ್ರತಿಷ್ಠೆಯನ್ನಾಗೇ ಭಾವಿಸಿತ್ತು. ಖುದ್ದು ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ ಬಾಲಚಂದ್ರ ಜಾರಕಿಹೊಳಿ, ವಿಪ್ ಸದಸ್ಯ ಲಖನ್ ಜಾರಕಿಹೊಳಿ ಪ್ರಚಾರದ ಅಖಾಡಕ್ಕೆ ಇಳಿದಿದ್ರು. ಹುಕ್ಕೇರಿಯಲ್ಲಿಯೇ ಮೊಕ್ಕಾಂ ಹೂಡಿದ್ರು. ಇದೆಲ್ಲದರ ಆಚೆಯೂ ರಮೇಶ್ ಕತ್ತಿ ಹದಿನೈದಕ್ಕೆ ಹದಿನೈದು ಸ್ಥಾನಗಳನ್ನ ಗೆದ್ದಿದ್ದು ಸಾಹುಕಾರರ ಪ್ರತಿಷ್ಠೆಗೆ ದೊಡ್ಡ ಹೊಡೆತ ಬಿದ್ದ. ಹೌದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದಿಂದ ತಮ್ಮ ಮಗಳನ್ನ ಗೆಲ್ಲಿಸಿಕೊಂಡು ಬಂದ ಸತೀಶ್ ಜಾರಕಿಹೊಳಿ ತಮ್ಮ ಪುತ್ರಿಯನ್ನು ದೆಹಲಿ ರಾಜಕಾರಣದ ಅಂಗಳಕ್ಕೆ ಕಳುಹಿಸಿದ್ರು. ಇದೇ ಚುನಾವಣೆಯಲ್ಲಿ ಸತೀಶ್ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಸೋತಿದ್ರು. ಅಂದು ಶತ್ರುಗಳಾಗಿ ಗುರುತಿಸಿಕೊಂಡವರೇ ಇಂದು ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕೈಜೋಡಿಸಿದ್ದಾರೆ. ಜೊಲ್ಲೆ ಕುಟುಂಬದೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ. ನಿಪ್ಪಾಣಿ ಪಿಕೆಪಿಎಸ್ ನಿರ್ದೇಶಕರ ಸಭೆಯಲ್ಲಿ ಶಶಿಕಲಾ ಜೊಲ್ಲೆ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಜೊತೆ ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಮೂವರು ಕೂಡ ವೇದಿಕೆ ಹಂಚಿಕೊಂಡಿದ್ರು.
अन्ना साहब जोल्ले हमारा एक मतलब सपना है, दस साल मतलब बैंक को इतना ईमानदार से चलाएंगे। हमारे दुश्मन लोग बोलते हैं इनके अगर हाथ में बैंक गया तो ये लोग ऐसे करेंगे, हम उससे भी अच्छे करके दिखाएंगे, क्योंकि बेलगाम डिस्ट्रिक्ट उससे अच्छे बैंक चला के दिखाएंगे।
ಸಹೋದರರಾದಂಥ ಸತೀಶ್ ಅಣ್ಣವರೇ, ರಮೇಶ್ ಅಣ್ಣ ಜಾರಕಿಹೊಳಿ ಅವರೇ, ಬಾಲಚಂದ್ರ ಅಣ್ಣವರೇ.
ಮೊದಲ ಬಾಲಲ್ಲೇ ಸಿಕ್ಸರ್ ಬಾರಿಸಿದ ಸಾಹುಕಾರರು. ಜಾರಕಿಹೊಳಿ ಬಣದ ಏಳು ಅಭ್ಯರ್ಥಿಗಳು ಅವಿರೋಧ ಆಯ್ಕೆ. ಇನ್ನು
ಅಂದ್ರೆ ಅದು ಪ್ರಬಲ ಕುಟುಂಬಗಳ ಅಸ್ತಿತ್ವದ ಫೈಟ್. ಇಲ್ಲಿ ಯಾರು ಯಾವಾಗ ಬೇಕಾದ್ರೂ ಶತ್ರುಗಳಾಗ್ತಾರೆ, ಯಾವಾಗ ಬೇಕಾದ್ರೂ ಮಿತ್ರರಾಗ್ತಾರೆ. ಜಾರಕಿಹೊಳಿ ಕುಟುಂಬವಂತೂ ಪಕ್ಷ ಸಿದ್ಧಾಂತದ ಹೊರತಾಗಿ ತಮ್ಮ ಕುಟುಂಬದ ಪ್ರತಿಷ್ಠೆಯ ಗೆಲುವಿಗೆ ಕಂಕಣ ಕಟ್ತಾರೆ. ಡಿಸಿಸಿ ಬ್ಯಾಂಕ್ ಗೆಲುವು ಸಾಹುಕಾರರಿಗೆ ಎಷ್ಟು ಪ್ರಾಮುಖ್ಯ, ಗೆದ್ದರೆ ಹೋಗುವ ಸಂದೇಶವೇನು, ಮತ್ತೊಂದು ಕಡೆ ಸವದಿ ಹಾಕ್ತಾ ಇರುವ ದಾಳಗಳೇನು?
Belagavi D C C bank ಚುನಾವಣಾ ಕಣ ಪ್ರತಿ ಬಾರಿ ಈ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಇದು ಕುಟುಂಬಗಳ ಪ್ರತಿಷ್ಠೆಯಾಗಿ ಬದಲಾಗಿದೆ ಹೇಗೆ? ನಾಲ್ಕು ಕುಟುಂಬಗಳಿಗೆ ಈ ಚುನಾವಣೆಗಳನ್ನ ಗೆಲ್ಲುವ ಹಠವೇಕೆ? ಈ ಬಾರಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆದ್ರೆ ಸತೀಶ್ ಜಾರಕಿಹೊಳಿ ಸಿಎಂ ರೇಸ್ಗೆ ಫಿಕ್ಸ್ ಆಗ್ತಾರಾ? ಮತ್ತೊಂದು ಕಡೆ ಸವದಿ ಹಾಕೊಂಡಿರುವಂತಹ ಪ್ಲಾನ್ ಏನು? ಈ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ.
Belagavi D C C bank ಕದನ ದಿನದಿಂದ ದಿನಕ್ಕೆ ರೋಚಕತೆ ಪಡೆಯುತ್ತಿದೆ. ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬದ ಪ್ರತಿಷ್ಠೆಯ ಫೈಟ್ ಆಗಿ ಗುರುತಿಸಿಕೊಳ್ಳುತ್ತಿದೆ. ಈ ಮಹಾಯುದ್ಧದಲ್ಲಿ ಗೆದ್ದು ಬಾಹುಬಲಿಯಾಗುವವರು ಯಾರು ಅನ್ನೋದನ್ನ ನೋಡುವ ಮೊದಲು ಡಿಸಿಸಿ ಬ್ಯಾಂಕ್ನ ಇತಿಹಾಸವನ್ನೊಮ್ಮೆ ನಿಮಗೆ ಹೇಳ್ತೀವಿ. ಅತ್ಯಂತ ಹಳೆಯ ಸಹಕಾರಿ ಬ್ಯಾಂಕ್ ಎಂಬ ಹೆಗ್ಗಳಿಕೆಯೂ ಕೂಡ ಇದಕ್ಕೆ ಇದೆ. ಇಡೀ ಜಿಲ್ಲೆಯಾದ್ಯಂತ ಇದು ಒಟ್ಟು ನೂರು ಶಾಖೆಗಳನ್ನ ಹೊಂದಿದ್ದು ಇದರ ಮತ್ತೊಂದು ಹೆಮ್ಮೆ. ರೈತರಿಗೆ ಸಹಾಯ ಮಾಡುವ ಅಂದ್ರೆ ಸಾಲ ನೀಡಿ ಅವರ ಸಮಸ್ಯೆಗಳಿಗೆ ಹೆಗಲು ಕೊಡುವ ಉದ್ದೇಶದಿಂದ ಈ ಬ್ಯಾಂಕ್ ಸ್ಥಾಪನೆಯಾಗಿದೆ. ಇಲ್ಲಿಯವರೆಗೂ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಠೇವಣಿಯನ್ನು ಈ ಬ್ಯಾಂಕ್ ಹೊಂದಿದೆ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಸಾಲವನ್ನ ನೀಡಿದೆ. ಈ ಬ್ಯಾಂಕ್ನ ಚುನಾವಣೆ ಕಳೆದ ಹಲವಾರು ದಶಕಗಳಿಂದ ಪ್ರತಿಷ್ಠೆಯ ಗುರುತಾಗಿಯೇ ಉಳಿದುಕೊಂಡು ಬಂದಿದೆ. ಅಂದುಕೊಂಡಷ್ಟು ಸುಲಭವಲ್ಲ ಬೆಳಗಾವಿ ರಾಜಕಾರಣ. ಸರ್ಕಾರವನ್ನೇ ಉರುಳಿಸಿತ್ತು ಪಿಎಲ್ಡಿ bank election. Belagavi ಸಹಕಾರಿ ಬ್ಯಾಂಕ್ಗಳ ಚುನಾವಣೆಗೆ ಇರುವ ಕಾವು ಬೇರೆ ಯಾವ ಚುನಾವಣೆಗಳಿಗೂ ಇರೋದಿಲ್ಲ. ಇಲ್ಲಿ ನಡೆಯುವ ಕುಟುಂಬಗಳ ನಡುವಿನ ಜಿದ್ದಾಜಿದ್ದಿ ನೀವು ಬೇರೆ ಯಾವ ಜಿಲ್ಲೆಯ ರಾಜಕಾರಣದಲ್ಲಿಯೂ ನೋಡಲು ಸಾಧ್ಯವೇ ಇಲ್ಲ. ಬೆಳಗಾವಿ ರಾಜಕಾರಣಕ್ಕೆ ಅಂತಹದ್ದೊಂದು ಕಾವು ಇದೆ. ಇಲ್ಲಿನ ರಾಜಕಾರಣದಲ್ಲಿ ಚಿಟ್ಟೆಯೊಂದು ರೆಕ್ಕೆ ಬಡಿದರೆ ರಾಜ್ಯ ರಾಜಕೀಯದಲ್ಲಿ ಸುನಾಮಿ ಅಲೆಯೇ ಎದ್ದೇಳುತ್ತದೆ. ಅದಕ್ಕೆ ದೊಡ್ಡ ನಿದರ್ಶನ ಪಿಎಲ್ಡಿ ಬ್ಯಾಂಕ್ ಚುನಾವಣೆ. ಜಾರಕಿಹೊಳಿ ಕುಟುಂಬಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸವಾಲ್. ಕೆಲವೇ ತಿಂಗಳುಗಳಲ್ಲಿ ಕುಸಿದು ಬಿತ್ತು ಸಮ್ಮಿಶ್ರ ಸರ್ಕಾರ. ಎರಡ್ ಸಾವಿರದ ಹದಿನೆಂಟರ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಈ ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬ ವರ್ಸಸ್ ಲಕ್ಷ್ಮಿ ಹೆಬ್ಬಾಳ್ಕರ್ ಎಂಬ ಕದನ ಸೃಷ್ಟಿಯಾಗಿತ್ತು. ಸತೀಶ್ ಹಾಗೂ ರಮೇಶ್ ಜಾರಕಿಹೊಳಿ ಪಣ ತೊಟ್ಟು ಚುನಾವಣೆಯನ್ನ ಎದುರಿಸಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಬಣ ಈ ಚುನಾವಣೆಯಲ್ಲಿ ಗೆದ್ದು ಬೀಗಿತ್ತು. ಡಿಕೆಶಿ ಬೆಂಬಲವು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ದಕ್ಕಿತ್ತು.
ಇದರಿಂದ ಜಾರಕಿಹೊಳಿ ಕುಟುಂಬ ನಮ್ಮ ಕೋಟೆಯಲ್ಲಿ ಬಂಡೆ ಕಾಲಿಡುತ್ತಿದೆ ಎಂದು ಕಿಡಿಕಿಡಿಯಾಗಿತ್ತು. ರಮೇಶ್ ಜಾರಕಿಹೊಳಿ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮೊಂದಿಗೆ ಶಾಸಕರ ದಂಡನ್ನ ಜೊತೆಗೆ ಕರೆದುಕೊಂಡು ಬಿಜೆಪಿಗೆ ಬೆಂಬಲ ನೀಡುವ ಮೂಲಕ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರವನ್ನೇ ಕೆಡವಿದ್ರು. ಹೀಗೆ ನೇರ ನೇರ ಸವಾಲು ಎಸೆದಿರುವ ಜಾರಕಿಹೊಳಿ ಕುಟುಂಬ ಈಗ ಶತಾಯ ಗತಾಯ ಡಿಸಿಸಿ ಬ್ಯಾಂಕ್ನ ಚುಕ್ಕಾಣಿಯನ್ನ ತಮ್ಮ ಪಡೆಯೇ ಹಿಡಿಯಬೇಕು ಎಂಬ ಹಠದಲ್ಲಿದೆ. ಅದರ ಮೊದಲ ಮೆಟ್ಟಿಲನ್ನ ಈಗಾಗಲೇ ಏರಿಯಾಗಿದೆ. ಡಿಸಿಸಿ ಬ್ಯಾಂಕ್ ಈ ಬಾರಿ ತಮ್ಮ ತೆಕ್ಕೆಗೆ ಅನ್ನೋ ವಿಶ್ವಾಸದಲ್ಲಿ ಜಾರಕಿಹೊಳಿ ಸಾಹುಕಾರರ ಬಣದಲ್ಲಿ ಏಳು ನಿರ್ದೇಶಕರಿಗೆ ಅವಿರೋಧ. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಗೆ ಒಟ್ಟು ಹದಿನಾರು ಸ್ಥಾನಗಳ ಪೈಕಿ ಈಗಾಗಲೇ ಒಂಬತ್ತು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಜಾರಕಿಹೊಳಿ ಪಡೆಗೆ ಸೇರಿದ ಏಳು ಜನ ನಿರ್ದೇಶಕರಿದ್ದಾರೆ. ಅಂದ್ರೆ ಜಾರಕಿಹೊಳಿ ಪ್ಯಾನೆಲ್ಗೆ ಬಹುಮತ ಪಡೆಯಲು ಕೇವಲ ಎರಡೇ ಎರಡು ಸ್ಥಾನಗಳು ಬೇಕಾಗಿವೆ. ಉಳಿದ ಏಳು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಅದರಲ್ಲಿಯೂ ಕೂಡ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸದಲ್ಲಿ ಸಾಹುಕಾರರ ಪಡೆ ಇದೆ. ಅವಿರೋಧವಾಗಿ ಆಯ್ಕೆಯಾದವರು ಯಾರು ಅಂತ ನೋಡೋದಾದ್ರೆ ಕೊಂಡಿದ್ದಾರೆ. ಒಂದು ವೇಳೆ ಚುನಾವಣೆಯಲ್ಲಿ ಸೋತು ಹೋದ್ರೆ ಭವಿಷ್ಯದಲ್ಲಾಗುವ ಸಂಪುಟ ಪುನರ್ರಚನೆಯಲ್ಲಿ ನನಗೆ ಮಂತ್ರಿಗಿರಿ ಸಿಗೋದಿಲ್ಲ, ಹೀಗಾಗಿ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದೇನೆ ಎಂದು ಹೇಳಿದ್ದಾರೆ.
ಇವತ್ತಿನ ದಿನ ರಾಮದುರ್ಗ ತಾಲೂಕಿಂದ ನಾನು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೆ. ಏನು ನಮ್ಮ ಪ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಅದಾಗ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಜೆಕ್ಟ್ ಆದರೆ ಡಿ ಸಿ ಸಿ ಬ್ಯಾಂಕೇ ಸೋತಾನೆ ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಯಾರು ಸಬಳ ಮುಂದೆ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ, ಇನ್ನೂ ಎಂಟು ದಿನ. ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು. ಅಲ್ಲ, ಅದೇ ಅದು ಅದಕ್ಕೆ ಅವು ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕದ್ದು ಗೊಡ್ಸಿದ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ ಕೂತಿದ್ವಿ. ಸೋಲಿನ ಭೀತಿ ಇಲ್ಲ ಈಗ, ಸೋಲಿನ ಭೀತಿ ನನಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಅಂದ್ರೆ ಮಖ ಹಿಂಗೆ ಇರ್ತಾ ಇತ್ತು ನಮ್ಮದು. ಚೆನ್ನಾಗಿ ನಗ್ನಗ್ತಾನೆ ಇದ್ದೀನಿ, ಭಾಳ ಖುಷಿಯಾಗಿದ್ದೀನಿ ನಾನು ಇವಾಗ. ಈ ಕ್ಷಣದಿಂದ ನಾನು tension free, I am very happy.
ಸದ್ಯ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಆರಂಭಿಕ ಗೆಲುವು ಜಾರಕಿಹೊಳಿ ಪ್ಯಾನೆಲ್ಗೆ ಆಗಿದ್ರೂ ಕೂಡ ಇನ್ನು ಏಳು ಸ್ಥಾನಗಳಿಗೆ ಚುನಾವಣೆ ನಡೆಯಬೇಕಿದೆ. ಈ ಚುನಾವಣೆ ಯಾರ ಯಾರ ನಡುವೆ ನಡೆಯಲಿದೆ ಅನ್ನೋದನ್ನ ನೋಡೋದಾದ್ರೆ, ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಸ್ಥಾನಕ್ಕೆ ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲ್ ನಡುವೆ ಕದನ ನಡೆದ್ರೆ, ಅಥಣಿಯಲ್ಲಿ ಲಕ್ಷ್ಮಣ್ ಸವದಿ ಮತ್ತು ಮಹೇಶ್ ಕುಮಟಳ್ಳಿ ನಡುವೆ ಯುದ್ಧ ನಡೆಯಲಿದೆ. ನಿಪ್ಪಾಣಿಯಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಉತ್ತಮ ಪಾಟೀಲ್, ಕಿತ್ತೂರಿನಲ್ಲಿ ವಿಕ್ರಮ್ ಇನಾಂದಾರ್ ಮತ್ತು ನಾನಾ ಸಾಹೇಬ್ ಪಾಟೀಲ್, ರಾಮದುರ್ಗದಲ್ಲಿ ಮಲ್ಲಣ್ಣ ಯಾದವಾಡ ಮತ್ತು ಶ್ರೀಕಾಂತ ದವಣ, ಇನ್ನು ರಾಯಬಾಗದಲ್ಲಿ ಅಪ್ಪಾಸಾಹೇಬ್ ಕುಲಗೋಡೆ ಮತ್ತು ಬಸನಗೌಡ ಆಸಂಗಿ ನಡುವೆ ಫೈಟ್ ನಡೆಯಲಿದೆ.
ಯುದ್ಧ ಗೆದ್ದರೂ ಪಟ್ಟಾಭಿಷೇಕ ಯಾರ ಪಾಲಿಗೆ? ಸವದಿ ಟೀಮ್ ಮಾಡಿಕೊಂಡಿರುವ ಪ್ಲಾನ್ ಏನು? ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಬೆಳಗಾವಿ ಅಖಾಡದಲ್ಲಿ ಎರಡು ಟೀಮ್ಗಳು ರೆಡಿಯಾಗಿವೆ.
ರಾಜಕಾರಣ ಅಲ್ಲಿ ಒಂದು ಕಡ್ಡಿ ಸರಿದ್ರೂ ಕೂಡ ಸುದ್ದಿ ಆಗುತ್ತೆ. ಸದ್ಯ ಡಿಸಿಸಿ ಬ್ಯಾಂಕ್ ಚುನಾವಣೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಸಾಹುಕಾರರ ಕುಟುಂಬ ಗೆದ್ದು ಬೀಗುವ ವಿಶ್ವಾಸದಲ್ಲಿದ್ರೆ ದಾಳ ಉರುಳಿಸೋದಕ್ಕೆ ಸವದಿ ಪಡೆ ಸಮಯಕ್ಕಾಗಿ ಕಾಯ್ತಾ ಇದೆ. ಕೊನೆಗೆ ಡಿಸಿಸಿ ಬ್ಯಾಂಕ್ ಗೆಲ್ಲುವ ಬಾಹುಬಲಿ ಯಾರಾಗಲಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅಂತಂದ್ರೆ ಸ್ವಲ್ಪ ದಿನ ಕಾಯಲೇಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.